Jio ಕೇರ್ನಲ್ಲಿ ಸ್ವಾಗತ ಸರ್. ನನ್ನ ಹೆಸರು ಪ್ರವೀಣ್. ಹೇಳಿ ಸರ್, ಏನು ಸಹಾಯ ಮಾಡಲಿ sir?
ಹಾಂ ಸರ್ ನಮಸ್ಕಾರ. ಸರ್ ನಮಸ್ಕಾರ, ಬನ್ನೂರು ನಾಗರಾಜ್ ಅಂತ press, Mysuru district, T Narasipura taluk.
Yes sir.
Sir ಏನಿಲ್ಲ, ನಮ್ಮ ಒಂದು ಇರೋವಂಥ ಲೊಕೇಶನಲ್ಲಿ ಇಲ್ಲಿ ಟವರ್ ವರ್ಕ್ ಆಗ್ತಿಲ್ಲ ಮತ್ತು ಟವರ್ ಅದು ತೆಗೆದಾಕಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ ಸಾರ್ವಜನಿಕವಾಗಿ. ಭಾಳ ತೊಂದರೆ ಆಗ್ತಿದೆ ಇಂಟರ್ನೆಟ್ಗೆ ಮತ್ತು ಫೋನ್ ಕರೆಗಳಿಗೆ.
ಹೌದಾ sir? Yes, really sorry sir, ನಿಮ್ಗೆ ಆಗ್ತಾ ಇರೋ ಪ್ರಾಬ್ಲಮ್ಗಾಗಿ.
ಅಲ್ ಜೋರಾಗಿ ಮಾತಾಡಿ ಸರ್, ಕೇಳಿಸ್ತಾ ಇಲ್ಲ.
ನಾನು ಈಗಲೇ ನಿಮ್ಮ ಡೀಟೇಲ್ಸ್ ಎಲ್ಲ ಚೆಕ್ ಮಾಡಿ.
ಹೇಳಿ
ಈಗ ಟವರ್ ಸರ್, ಟವರ್ದು ಏನು ಪ್ರಾಬ್ಲಮ್ ಆಗ್ತಾ ಇದೆ ಸರ್? ನಿಮ್ಮ ಮೊಬೈಲಲ್ಲಿ ಎಷ್ಟು ನೆಟ್ವರ್ಕ್ ಮಾಡ್ತಾ?
ಸರ್. ಇಲ್ಲಿ ಟವರ್ ಇತ್ತು, ಟವರು ಹಾಕಿರೋಂಥವ್ರಿಗೂ ಮತ್ತು ಅಲ್ಲೇನೋ ಅವ್ರಿಗೆ ಟವರ್ ಲೊಕೇಶನಲ್ಲಿ ಸಾರಿ ಟವರ್ ಹಾಕಿದ್ರಲ್ಲ ನಿಮ್ಮ jio ಕಂಪ್ನಿಯವ್ರಿಗೂ ಮತ್ತು ಟವರ್ ಲ್ಯಾಂಡ್ ಕೊಟ್ಟಿದ್ರಲ್ಲ ಅವ್ರಿಗೂ ಡಿಸ್ಪ್ಯಾಚ್ ಆಗಿ ಟವರ್ ತೆಗೆದಾಕಿದ್ದಾರೆ, ಆನ್ ಮಾಡ್ತಿಲ್ಲ ಅಲ್ಲಿ. ಹಾಗಾಗಿ ಇಡೀ ಮೈಸೂರು ಬನ್ನೂರು ಟೌನು ಮತ್ತು ರೂರಲ್ಗಳಿಗೆ ಸರಿಯಾಗಿ jio ಸಿಗ್ತಾಯಿಲ್ಲ.
ಓಕೆ ಸರ್, ನಾನು ಚೆಕ್ ಮಾಡ್ತೇನೆ ಸರ್. ಈಗ ಅದರಿಂದ ನಿಮಗೆ ಟವರ್ ಅಂದರೆ ನೆಟ್ವರ್ಕಿಂದ ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆ ಸರ್?
ಹೌದು, ಯಾರು ನಾನೊಬ್ಬರಿಗೆ ಅಲ್ಲ, ಇಡೀ ಸಾರ್ವಜನಿಕವಾಗಿ ಬನ್ನೂರು ಹೋಬ್ಳಿಲಿ 30 ಹಳ್ಳಿ ಇದೆ, ಎಲ್ಲೂ ಸರಿಯಾಗಿ ಜಿಯೋಗಳು ಸಿಗಲ್ಲ.
ಎಸ್ ಸರ್, ಎಷ್ಟು ನೆಟ್ವರ್ಕ್?
ಆಮೇಲೆ ಮುಖ್ಯವಾಗಿ ಟೌನಿಂದ ಬರೀ ಅರ್ಧ ಕಿಲೋಮೀಟ್ರು ನಾವಿರೋ ಪ್ಲೇಸು ಹೌಸಿಂಗ್ ಬೋರ್ಡ್ ಅಂತ, ಅಲ್ಲಿ jio ಸಿಗಲ್ಲ ಮತ್ತು ಇಂಟರ್ನೆಟ್ ಕನೆಕ್ಟ್ ಸಿಗ್ತಾಯಿಲ್ಲ. ಟವರ್ ತೆಗೆದಾಕ್ಬಿಟ್ಟಿದ್ದಾರೆ. ಟವರ್ಗಳಲ್ಲಿ jio ಸರಿಯಾಗಿ ವರ್ಕ್ ಆಗ್ತಿಲ್ಲ ಬನ್ನೂರು ಟೌನು ರೂರಲ್ಲಿ. ಹಾಗಾಗಿ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ಮಾಹಿತಿ?
ಹೌದಾ ಸರ್? ನಾನು ಚೆಕ್ ಮಾಡ್ತೇನೆ ಸರ್, ನಿಮ್ಮೆಲ್ಲ ಡೀಟೇಲ್ಸು ಚೆಕ್ ಮಾಡ್ತೇನೆ ಸರ್. ನಿಮ್ಗೆ ಆಗ್ತಾ ಇರೋ ಪ್ರಾಬ್ಲಮ್ ರಿಯಲಿ ಸಾರಿ ಸರ್.
ಅಲ್ಲ, ಚೆಕ್ ಮಾಡಿ ಯಾವ ಥರ ಪ್ರೊಸೆಸ್ ಮಾಡ್ತೀರಾ ಏನು ಅಂತ. ಈಗ ಟವರೇ ಹಾಕಿಲ್ವಲ್ಲ, ಟವರ್ ತೆಗೆದಾಕಿದ್ದಾರೆ ಇಲ್ಲಿ.
ಈಗ
ಲ್ಯಾಂಡ್ ಪ್ರಾಬ್ಲಮ್ ಆಗಿ ಅವ್ರಿಗೂ ಅವ್ರಿಗೂ ಕಮ್ಯುಟೇಷನ್ಗೆ ಲ್ಯಾಂಡ್ ಪ್ರಾಬ್ಲಮ್ ಆಗಿ ಟವರ್ ವರ್ಕ್ ಆಗ್ತಿಲ್ಲ ಬನ್ನೂರು ಟೌನಲ್ಲಿ. ಹಲೋ,
ಓಕೆ ಸರ್, ಓಕೆ, ನಾನು ಚೆಕ್ ಮಾಡ್ತೇನೆ ಸರ್ ಏನು ಇಶ್ಯೂ ಆಗ್ತಾ ಇದೆ.
ಚೆಕ್ ಮಾಡಿ ನೀವೇ ರಿಟರ್ನ್ ಫೋನ್ ಮಾಡ್ತೀರಾ ಅಥವಾ ನಾವೇ ಮಾಡಬೇಕಾ?
ಈಗ ಸರ್, ಈಗ Hello sir,
return ನೀವೇ ಫೋನ್ ಮಾಡ್ತೀರಾ ಅಥವಾ ನಾವೇ ಮಾಡಬೇಕಾ ಅಂತ.
ನಾನು ಈಗ ಚೆಕ್ ಮಾಡಿ ನಿಮಗೆ ಇನ್ಫಾರ್ಮೇಷನನ್ನು ಪ್ರೊವೈಡ್ ಮಾಡ್ತೀನಿ.
ಅಲ್ಲ, ಇದು 2 ತಿಂಗಳಾಯ್ತು ಈ ಸಮಸ್ಯೆ ಆಗಿ, ಇವತ್ತಿಂದಲ್ಲ ಸಮಸ್ಯೆ ಇದು.
ಎಸ್ ಸರ್, ಏನು ಪ್ರಾಬ್ಲಮ್ ಆಗ್ತಾ ಇದೆ ಸರ್ ಎಕ್ಸಾಕ್ಟಾಗಿ?
ನಿಮ್ದು ಇಲ್ಲಿ ಬ್ರಾಂಚ್ ಆಫೀಸ್ ಇದೆ, Jio office branch office Bannur, T Narasipura taluk, Mysuru ಜಿಲ್ಲೆ, ಕರ್ನಾಟಕ.
Yes sir.
ಹಾಗಾಗಿ ಇಲ್ಲಿ ಟವರು ತೆಗೆದಾಕಿದ್ದಾರೆ, ಆಫ್ ಮಾಡಿದ್ದಾರೆ ಟವರ್ನ. ಏನೋ ಬಾಡಿಗೆ ವ್ಯವಸ್ಥೆ ಸರಿ ಇಲ್ಲ ಅಂತ ಏನೇನೋ ಇದಾಗ ಮಾಡಿಕೊಂಡು, ಹಾಗಾಗಿ ಅದನ್ನು ಸುದ್ದಿ ಕೂಡ ಮಾಡ್ತಾಯಿದ್ದೀನಿ ನಾನು.
Okay ಓಕೆ ಸರ್, ಈಗ ನಿಮ್ಗೆ ಎಕ್ಸಾಕ್ಟಾಗಿ ಏನು ಇಶ್ಯೂ ಆಗ್ತಾ ಇದೆ ಸರ್?
ಎಕ್ಸಾಕ್ಟಾಗಿ ಏನಂದರೆ, ಬನ್ನೂರು ಟೌನಲ್ಲಿ ಒಂದು ಕಡೆ SRP ರೋಡಲ್ಲಿ ಟವರ್ ತೆಗೆದಾಕಿದ್ದಾರೆ, ಟವರ್ ಆಫ್ ಆಗಿದೆ jio, ಯಾರಿಗೂ ಕೂಡ ಸರ್ವಿಸ್ ಸಿಗ್ತಾ ಇಲ್ಲ.
ಓಕೆ ಸರ್, ಅದಲ್ಲ ಸರ್, ನಿಮಗೆ ಈಗ ಇಂಟರ್ನೆಟ್ ಯೂಸ್ ಮಾಡೋಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ ಸರ್, ಇಲ್ಲಾಂದರೆ ಕಾಲ್ ಮಾಡೋಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ, ನೆಟ್ವರ್ಕ್ ಬರ್ತಾ ಇಲ್ಲ, ಏನು ಇಶ್ಯೂ ಆಗ್ತಾ ಇದೆ ಸರ್ ನಿಮಗೆ ಈಗ?
ಹೌದು, ಕಾಲ್ ಪ್ರಾಬ್ಲಮ್ ಇದೆ, ಜೊತೆಗೆ ಇಂಟರ್ನೆಟ್ ಸಿಗ್ತಾ ಇಲ್ಲ ಸರಿಯಾಗಿ. 5G ಅಂತ ಮಾತ್ರ ಹಾಕ್ಕೊಂಡಿದ್ದೀರಾ, ಎಲ್ಲೂ ಕೂಡ ಇಂಟರ್ನೆಟ್ ಸರಿಯಾಗಿ ಸಿಗಲ್ಲ jio.
ಇಂಟರ್ನೆಟ್ ಪ್ರಾಬ್ಲಮ್.
ಓಕೆ, ನೀವು ಕಾಲ್ ಮಾಡ್ತಾರೋ ನಂಬರ್ ಮತ್ತು ಕಾಲ್ ಮಾಡ್ತಾರೋ ಲೊಕೇಶನಿಂದಲೇ ಪ್ರಾಬ್ಲಮ್ ಆಗ್ತಾ ಇದೆ.
ಟವರ್ ಇನ್ಸ್ಟಲೇಷನ್ ಮಾಡೋಕ್ಕೆ ಹೇಳಿ ಅವ್ರಿಗೆ. ನಿಮ್ಮ ಬ್ರ್ಯಾಂಚ್ಗೆ ಟವರ್ ಇನ್ಸ್ಟಲೇಷನ್ ಮಾಡಕ್ಕೆ ಹೇಳಿ. ಬ್ರ್ಯಾಂಚಿಗೆ ಬಂದೇ ಮಾತಾಡ್ತಾ ಇದ್ದೀನಿ, ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತ ನಿಮಗೆ ಫೋನ್ ಮಾಡ್ತೀವಿ ಅಂತ ನಿಮ್ಗೆ ಆನ್ಲೈನ್ ಫೋನ್ ಮಾಡ್ತಿದ್ದಾರೆ. ನಿಮ್ಮ GPM ಅವರೆಲ್ಲ ಏನು ಮಾಡ್ತಾಯಿದ್ದಾರೆ ಸರ್?
ಓಕೆ ಸರ್, ನಾನು ಮಾಡ್ತಾ ಇದ್ದೇನೆ ಸರ್, ಏನು ಇಶ್ಯೂ ಆಗ್ತಾ ಇದೆ ಅಂತ. ಈಗ ನೀವು ಕಾಲ್ ಮಾಡ್ತಾರೋ ನಂಬರ್ ಮತ್ತು ನೀವು ಕಾಲ್ ಮಾಡ್ತಾರೋ ಲೊಕೇಶನಿಂದಲೇ ಪ್ರಾಬ್ಲಮ್ ಆಗ್ತಾ ಇದೆ ಸರ್ ನಿಮಗೆ ಇಂಟರ್ನೆಟ್ಟಿಂದ
ಹೌದು, ನಾವು ಇಲ್ಲಿಂದ ಇರೋದು ನಿಯರ್ ಬೈ ಅರ್ಧ ಕಿಲೋಮೀಟ್ರು ಟೌನಿಂದ.
ಅಲ್ಲ ಸರ್? ಹೌದಾ? ಲೊಕೇಶನ್ ಡೀಟೇಲ್ಸ್ ಹೇಳ್ರಿ ಸರ್, ನಿಮ್ಗೆ ಎಲ್ಲಿಂದ ಪ್ರಾಬ್ಲಮ್ ಆಗ್ತಾ ಇದೆ ಅಲ್ಲ ಸರ್, ಲೊಕೇಶನ್ ಡೀಟೇಲ್ಸ್ ಹೇಳ್ರಿ
KHB ಅಂದರೆ Karnataka housing board, Bannur town.
sir. Yes sir, KHB.
KHB Karnataka housing board, Bannur town ಈ ವ್ಯಾಪ್ತಿಲಿ. ಮತ್ತು ಬನ್ನೂರು ಟೌನಲ್ಲಿ ಸರಿಯಾಗಿ ವರ್ಕ್ ಆಗ್ತಿಲ್ಲ jio.
Sir, ಯಾವ ಟೌನ್ ಸರ್?
ಹ್ಞೂ,
ಯಾವ town sir? KHB
KHB Bannur town,
sir?
Bannur, Bannur BANNUR Bannur, T Narasipura taluk, Mysuru district, Karnataka.
Bannur sir. Okay.
ಹಾಂ, ಅಲ್ಲಿ ಟವರ್ ಇನ್ಸ್ಟಲೇಷನ್ ಮಾಡಿ ಅಂತೇಳಿ ಮೊದಲು.
Yes sir.
ಟವರ್ ಇನ್ಸ್ಟಲೇಷನ್ ಮಾಡ್ದೇ jio problem ಇದೆ.
Sir, KHB Bannur,
ಹೌದು,
Mandya road sir, Mandya road, Subhash Nagar, Mandya, ಅದೇನಾ sir?
Subhash Nagar ಅಲ್ಲ, SRP road, Srirangapatna road, Bannur. ನಿಮ್ಮ GPMಗೆ ಹೇಳಿದ್ರು ಕೇರ್ ಮಾಡ್ತಾ ಇಲ್ಲ, ಫೋನೇ ಎತ್ತಲ್ಲ ನಮ್ಮದು ಮಾಧ್ಯಮದವ್ರದ್ದು ಅಂತ. ಸಾರ್ವಜನಿಕವಾಗಿ ಕೇಳ್ತಾ ಇದ್ದೀವಿ, ಸಾರ್ವಜನಿಕರು ಕೇಳಲ್ಲ, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ. ದಯವಿಟ್ಟು ಟವರ್ ಇನ್ಸ್ಟಲೇಷನ್ ಮಾಡಿಕೊಡಿ. ಎಲ್ಲ ಕಡೆ all over India 5G ಅಂತ ಹಾಕಿದರೆ ಎಲ್ಲೂ 5G work ಆಗಲ್ಲ ನೆಟ್ಗೆ. Hello,
Okay sir, okay. ನಾನು ಚೆಕ್ ಮಾಡ್ತೇನೆ ಸರ್, ನಿಮ್ಮೆಲ್ಲ ಡೀಟೇಲ್ಸು ಚೆಕ್ ಮಾಡ್ತೇನೆ ಸರ್ ಈಗ.
okay okay, thank you.
Yes sir, ಈಗ ಆ ಲೊಕೇಶನ್.